ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕಾವ್ಯ. ಇವತ್ತು ನಾನು ನಿಮ್ಮ ಜೊತೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿರೋದು dengue ಬಗ್ಗೆ. ಇದು dengue ಸೊಳ್ಳೆ ಸೊಳ್ಳೆ ಅಂತ ಮಾತ್ರ ನಮಗೆ ಕೇಳಿಸ್ತಿರುತ್ತೆ. dengue ಬರೋದು ಒಂದು ವೈರಸ್ಸಿಂದ. ಓಕೆ, ಸೊ ಅದಕ್ಕಿಂತ ಮುಂಚೆ ಈ ಒಂದು ಸೊಳ್ಳೆ ಹೆಂಗೆ ಹರಡುತ್ತೆ, ಯಾಕೆ ಇದನ್ನು ನಾವು ಈಗ ಅಡ್ವರ್ಟೈಸರೆಲ್ಲ ನೀವು ಆಲ್ಮೋಸ್ಟ್ ನೋಡಿರ್ತೀರಾ, ನಿಂತ ನೀರನ್ನು ಬಿಡಬೇಡಿ, ಲೈಕ್ ಚರಂಡಿ ನೀರನ್ನ ಹರಿಯಂಗೆ ಮಾಡಿರಿ, ಪಾಂಡ್ಗಳಲ್ಲೆಲ್ಲ ನೀರು ನಿಲ್ಲಿಸ್ಬೇಡಿ ಅಂತ. ಓಕೆ ಫೈನ್, ಯಾಕದು ಅಂತ ಅಂದರೆ ಅದೊಂದು ಜಾಗ ಪ್ರಶಸ್ತವಾದ ಜಾಗ, ಸೊಳ್ಳೆಗಳಿಗೆ ಮೊಟ್ಟೆ ಹಾಕಿ ಅದೆಲ್ಲ ಆರವರೆಗೂ ಅವು ಅಲ್ಲೇ ಇರ್ತವೆ. ಯಾಕೆ ಬೇಸಿಗೆಗಾಲದಲ್ಲಿ ಜಾಸ್ತಿ ಅವು ಮೊಟ್ಟೆ ಮಾಡೋದಿಲ್ಲ ಅಂತಂದರೆ ಆ ಟೆಂಪರೇಚರ್ನ ಅವ್ರಿಗೆ ತಡ್ಕೊಳಕ್ಕಾಗೋದಿಲ್ಲ. ಆಮೇಲೆ ಬೇಸಿಗೆಗಾಲದಲ್ಲಿ ನೀವು ನೋಡ್ಬೋದು ಆಲ್ಮೋಸ್ಟ್ ಎಲ್ಲ ಒಣಗಿರುವಂಥ ವಾತಾವರಣ ಇರುತ್ತೆ. ಸೊ ಹಂಗಾಗಿ ನೋ ವರೀಸ್. ಬಟ್ ಈ ಟೈಮಲ್ಲಿ ನಾವು ತುಂಬ ಇಂಪಾರ್ಟೆಂಟ್ ಅದು ಪ್ರಿಕಾಷನ್ಸ್ ತಗೊಳ್ಳೋದು. ಅದು ಬಿಟ್ಟು ಇನ್ನೊಂದು ಏನಂತ ಅಂದರೆ, ಅದು ಯಾಕೆ ನೈಟ್ ಟೈಮ್ ಜಾಸ್ತಿ dengue ಸೊಳ್ಳೆಗಳು ಹಾರಾಡ್ತಿರ್ತವೆ ಅಥವಾ ಸೊಳ್ಳೆಗಳು ಹಾರಾಡ್ತಿರ್ತವೆ ಮನೆಗಳಲ್ಲಿ ಅಂತ ನೀವು ನೋಡ್ಬೋದು. ಯಾಕಂತ ಅಂದರೆ ಆ ಟೈಮಲ್ಲಿ ಆಕ್ಸಿಜನ್ ಕಡಿಮೆ ಇರುತ್ತೆ, ಸನ್ಲೈಟ್ ಇರಲ್ಲ. ಸೊ ಅಂಥ ಟೈಮಲ್ಲಿ ಈ ಸೊಳ್ಳೆಗಳಿಗೆ ಮನುಷ್ಯನ ಆರಾಮಾಗಿ ವಾಸನೆ ಕಂಡುಹಿಡಿಬೋದು, ಜೊತೆಗೆ ಪ್ರಾಣಿಗಳದ್ದು ವಾಸನೆನ ಆರಾಮಾಗಿ ಕಂಡುಹಿಡಿಬೋದು. So that is a major tricks dengue ಸೊಳ್ಳೆಗೆ ಬಂದು ಮನುಷ್ಯನ ಕಚ್ಚೋದಕ್ಕೆ. ಓಕೆನಾ? ಸೊ ಅದು ಬಿಟ್ಟು ನೀವು ಇನ್ನೊಂದು ಯಾವಾಗಲೂ ಯೋಚನೆ ಮಾಡ್ತಿರ್ತೀರಾ, ಓಕೆ ಇದು ಸೊಳ್ಳೆಯಿಂದನೇ ಬರುತ್ತಾ ಅಂತ. ನೋ, ಇನ್ಫೆಕ್ಟೆಡ್ ಸೊಳ್ಳೆ ಅಂದರೆ ಯಾವುದಾದ್ರೂ dengue ಇರೋ ಮನುಷ್ಯನ ಅದು ಕಚ್ಚಿದ್ರೆ, ಆ ಸೊಳ್ಳೆ ನಿಮ್ಮನ್ನು ಬಂದು ಕಚ್ಚಿದ್ರೆ ಮಾತ್ರ ಆ ವೈರಸ್ ನಿಮಗೆ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನಮಗೆ ಗೊತ್ತಿರಲ್ವಲ್ಲ ಯಾವ ಸೊಳ್ಳೆ ಯಾರನ್ನ ಕಚ್ಚಿ ಬಂದಿದೆ ಅಂತ. So that is the major issues. ಆದರೆ ನೀವು ನಿಗಾ ಇಡಬೇಕಾಗಿರೋದು ಮಕ್ಕಳನ್ನ ಸ್ಪೆಷಲಿ. ಓಕೆ, ಇದೊಂದು ಸೀಸನ್ನು ಮಳೆಗಾಲದಿಂದ ಇನ್ನೂ ಚಳಿಗಾಲ ಮುಗಿಯೋವರೆಗೂ ಮಕ್ಕಳಿಗೆ ಕಾಮನ್ ಕೋಲ್ಡ್ ಜ್ವರ ಎಲ್ಲ ಖಂಡಿತ ಕಾಮನ್ನು. ನಾನು ಯಾಕೆ ಇದನ್ನು ಪದೇ ಪದೇ ಹೇಳ್ತಿದ್ದೀನಿ ಅಂತ ಅಂದರೆ, ನನ್ನ ಮಗನಿಗೆ ನಿನ್ನೆ ಒಂದು ಟೈಮ್ ಜ್ವರ ಬಂದದಕ್ಕೆ I was panic, ಸಿಕ್ಕಾಪಟ್ಟೆ ಟೆನ್ಷನ್ ಆಯಿತು. ನಾನು ಓಕೆ, ನಾನು dengue ಅಡ್ವರ್ಟೈಸ್ಗಳು ನೋಡಿ ನೋಡಿ ಓಕೆ dengue ಬಂದ್ಬಿಡ್ತೇನೋ ಅನ್ನೋಷ್ಟು ಫೀಲ್ ಆಯಿತು. ಸೊ ಆ ಥರ ಪ್ಯಾನಿಕ್ ಆಗಬೇಡಿ. ನಿಮ್ಮ ಮನೇಲಿ ಥರ್ಮೋಮೀಟರ್ ಸದಾ ನಿಮ್ಮ ಜೊತೆಲಿರಲಿ. ಈ ಒಂದು dengue ಲಿ ನೀವು ಪ್ರತ್ಯೇಕವಾಗಿ ನೋಡೋದಾದರೆ ಏನಿರ್ಬೋದು ಅಂದರೆ platelets, that is a major issues. ಅಂದರೆ ಜ್ವರ ಬಂದರೆ ಯಾರಿಗೂ ಟೆನ್ಷನ್ ಇರಲ್ಲ. ಈ dengue ಯಿಂದ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿದೆ ಅಂತ ಹೇಳಿ ಹಾಸ್ಪಿಟಲೈಸ್ ಆಗಿದ್ದವ್ರು ಜಾಸ್ತಿ ಇದ್ದಾರೆ. ಸೊ ಅದಕ್ಕೆ ನಮಗೆ ಜಾಸ್ತಿ ಟೆನ್ಷನ್ ಇದೆ. ಯಾಕೆ ಅಂತ ಅಂದರೆ ಈ ಒಂದು ಸೊಳ್ಳೆ ಅದ್ರ ಒಂದು ಸಂತಾನೋತ್ಪತ್ತಿಗಾಗಿ ಬಂದು ರಕ್ತವನ್ನು ಕುಡಿಯುತ್ತೆ. ಅದು ಗೊತ್ತಿಲ್ಲ ನಾನು ಇನ್ಫೆಕ್ಟ್ ಆಗಿದ್ದೀನಿ ಅಂತ. ಓಕೆ, ಅದು ಸೈಕಲ್ ಮುಗಿಸೋಷ್ಟರಲ್ಲಿ ಅದು ಗೊತ್ತಿರಲ್ಲ. ಸೊ ಹಂಗಾಗಿ ಬಂದು ನಮ್ಮನ್ನ ಕಡ್ದಾಗ ಅದ್ರ ಒಂದು ಜೊಲ್ಲು ಏನಿದೆ ನಮ್ಮ ಬ್ಲಡ್ ಸ್ಟ್ರೀಮ್ಗೆ ಡೈರೆಕ್ಟಾಗಿ ಹೋಗುತ್ತೆ. ಅಲ್ಲಿಂದ ನಮಗೆ ಬ್ಲಡ್ ಸೆಲ್ಸ್ ಪ್ರೊಡ್ಯೂಸ್ ಆಗುತ್ತಲ್ಲ, ಬೋನ್ ಮ್ಯಾರೋ, ಅಲ್ಲಿಗೆ ಹೋಗಿ ಅಟ್ಯಾಕ್ ಮಾಡ್ತವೆ. ಓಕೆ, ಸೊ ಅದಕ್ಕೆ ಮೇಜರ್ ಅದು ಕಾರಣ. ಯಾಕಂದರೆ ಎಲ್ಲ ಸೆಲ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆ್ಯಸ್ ಯೂಶುವಲ್ ಪ್ಲೇಟ್ಲೆಟ್ಸ್ ಕೂಡ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಅಲ್ಲಿ ಡಿಸ್ಟ್ರಾಕ್ಷನ್ ಆಫ್ ಪ್ಲೇಟ್ಲೆಟ್ಸ್ ಆಗ್ತಾ ಇರುತ್ತೆ. ಯಾಕಂದರೆ ಬ್ಲಡ್ ಸೆಲ್ಸ್ ಕಡಿಮೆ ಆದಾಗ destruction of platelets, it's a common thing. So ನಿಮಗೆ ಇದು ನೆನಪಿರಲಿ.
ಈ ಪ್ಯಾನಿಕ್ ಆಗೋಕ್ಕಿಂತ ಮುಂಚೆ ಓಕೆ ಹಂಗಾದ್ರೆ dengue ಬರೋವರೆಗೂ ಕಾಯ್ಬೇಕಾ ಅನ್ನೋ ಸ್ವಲ್ಪ ನಮ್ಮ ಏನು ಲೈಫ್ ಸ್ಟೈಲಲ್ಲಿ ಚೇಂಜ್ ಮಾಡ್ಕೋಬೇಕು. ಸ್ಪೆಷಲಿ ಮಕ್ಕಳಿಗೆ ನಾನು ಹೇಳ್ತಿರೋದು, ಯಾಕಂದರೆ ಅವ್ರಿಗೆ ಇವಾಗ ತಾನೇ ಇಮ್ಯುನಿಟಿ ಸ್ಟಾರ್ಟ್ ಆಗ್ತಿರುತ್ತೆ, ಬೂಸ್ಟ್ ಆಗ್ತಾ ಇರುತ್ತೆ ಅವ್ರ ಇಮ್ಯುನಿಟಿ. ಈ ಒಂದಿನ ಹುಟ್ಟಿದ ತಕ್ಷಣ ಇಮ್ಯುನಿಟಿ ಬಂದ್ಬಿಟ್ಟಿರಲ್ಲ, ಪ್ರತಿಯೊಂದು ರೋಗಗಳು ಅವೆಲ್ಲ ನೋಡ್ಕೊಂಡು ಬೆಳೀತಾ ಇದ್ದಾಗ ಅವ್ರಿಗೆ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೊ ಅವ್ರ ಇಮ್ಯುನಿಟಿನ ವೀಕ್ ಮಾಡದೇ ಇರಂಗೆ ನಾವೊಂದಷ್ಟು ಹೋಮ್ ರೆಮಿಡೀಸ್ನ ಮಾಡಬೇಕು. ಫಸ್ಟ್ ಆಫ್ ಆಲ್, ಯಾವಾಗಲೂ ಮಕ್ಕಳನ್ನ ಹೊರಗಡೆ ಕಳಿಸ್ಬೇಡಿ ಅನ್ನೋಕ್ಕಿಂತ ಮಕ್ಕಳು ಹೊರಗಡೆ ಇದ್ದಾಗಲೂ ಸ್ವಲ್ಪ ಸಂಜೆ ಹೊತ್ತಿಗೆ ಮುಂಚೆನೇ ಮಕ್ಕಳು ಮನೇಲಿರಲಿ, ಅದೊಂದು. ಹೊರಗಡೆ ಇದ್ದಾಗಲೂ ಈ ಟೈಮಲ್ಲಿ ಏನು ಫುಲ್ ಸ್ಲೀವ್ಸ್ ಇರ್ಬೋದು ಅಥವಾ ಪ್ಯಾಂಟ್ ಇರ್ಬೋದು, ಆ ಥರ ಬಟ್ಟೆಗಳನ್ನ ಹಾಕಿ. ಇವಾಗೆಲ್ಲ ರೋಲ್ ಆನ್ ಬಂದಿದೆ, ಏನು ಅದನ್ನು ಮೈಗೆ ಟಚ್ ಮಾಡದೆ ಬರೀ ಬಟ್ಟೆಗೆ ಮಾತ್ರ ಹಾಕಿ, ಅದು ಮೇಜರ್ ಥಿಂಗ್. ಯಾಕಂದರೆ dengue ಸೊಳ್ಳೆಗಳು ನಾನು ಆಗಲೇ ಹೇಳ್ದಂಗೆ ಮನುಷ್ಯರು ಇದನ್ನು ವಾಸನೆನ ಈಸಿಯಾಗಿ ಕಂಡುಹಿಡಿತವೆ ರಾತ್ರಿ ಹೊತ್ತು, ಯಾಕಂದರೆ ಆಕ್ಸಿಜನ್ ಆ ಟೈಮಲ್ಲಿ ಇರಲ್ಲ, ಸೊ ಅವ್ರಿಗೆ ಈಸಿಯಾಗಿ ಗೊತ್ತಾಗುತ್ತೆ ಅಂತ. ಅಂಥ ಟೈಮಲ್ಲಿ ಈ ವಾಸನೆ ಅದನ್ನು ಅವಾಯ್ಡ್ ಮಾಡಿ ಆದಷ್ಟು ಬಂದು ನಮ್ಮ ಚರ್ಮದ ಮೇಲೆ ಕುತ್ಕೊಳ್ಳೋದನ್ನ ತಡೆಯುತ್ತೆ. ಅದೊಂದು ಥಿಂಗ್. ಇನ್ನೊಂದು ಬಂದು ನಾವು ಏನು ಆಹಾರಗಳನ್ನ ನಾವು ಇಲ್ಲಿ ತಗೋಬೋದು ಅಂತ, ನೀವು ಮನೇಲಿ ತಿನ್ನೋ ರಾಗಿ ಮುದ್ದೆ, ರಾಗಿ ಅಂಬ್ಲಿ ಏನು ಬೇಕಾದರೂ ಕೊಡಿ, ರಾಗಿ ದೋಸೆ ಆ ಥರ. ಯಾಕಂದರೆ ರಾಗಿಲಿರೋ ಇಮ್ಯುನಿಟಿ, ಪ್ರೋಟೀನ್, ಕ್ಯಾಲ್ಶಿಯಂ ಇನ್ನೊಂದ್ರಲ್ಲಿ ನಿಮ್ಗೆ ಸಿಗೋದೇ ಇಲ್ಲ ದಿನನಿತ್ಯ ಬಳಕೋದ್ರಲ್ಲಿ. ಅದು ಬಿಟ್ಟು ಹುರುಳಿಕಾಳು ಕೊಡಿ, that is the best calcium and immunity booster ever. ಓಕೆನಾ? ನೀವು ನೋಡಿರ್ಬೋದು ರೈತರು ಹೆಚ್ಚಾಗಿ ಅದನ್ನು ತಿಂತಾರೆ. ಯಾರು ಸಿಕ್ಕಾಬಟ್ಟೆ ಕೆಲಸ ಮಾಡ್ತಾರಲ್ಲ ದೇಹ ದಂಡಿಸಿ ಅಂಥವರೆಲ್ಲ ಜಾಸ್ತಿ ಹುರುಳಿಕಾಳು ರಾಗಿನ ಮಿಸ್ ಮಾಡೋದೇ ಇಲ್ಲ. ಓಕೆ, ಆ್ಯಸ್ ಯೂಶುವಲ್ ನೀವು ಜೋಳನೂ ಕೂಡ ತಗೋಬೋದು. ಅದು ಬಂದು ಇದೆಲ್ಲ ಆ ಥರ ಆದರೆ ಇನ್ನು ಸೊಪ್ಪು ತರಕಾರಿಗಳನ್ನ ನೀವು ಅತಿ ಹೆಚ್ಚು ಸೇವಿಸಿ. ಅದಾದಮೇಲೆ ಸಿಟ್ರಸ್ ಫ್ರೂಟ್ಸ್ ಇರುತ್ತಲ್ಲ, ಅಂದರೆ ಆರೆಂಜಸ್ಸು, ಲೆಮನ್ ಜ್ಯೂಸು, ನಿಂಬೆಹಣ್ಣಿನ ರಸಗಳು, ಜೊತೆಗೆ ಈ ಪೈನಾಪಲ್ಲು, ಅನಾನಸ್ಗಳು, ಇದೆಲ್ಲನೂ ನೀವು ಅತಿ ಹೆಚ್ಚಾಗಿ ತಗೊಂಡ್ರೆ ಈ ಸೀಸನಲ್ಲಿ ಒಳ್ಳೆಯದು. ಯಾಕಂದರೆ ಇವೆಲ್ಲ ಇಮ್ಯೂನ್ ಬೂಸ್ಟರ್ಸು. ಅದು ಬಿಟ್ಟು ನಿಮ್ಮ ಮನೆ ಮುಂದೆನೇ ಇರುತ್ತೆ ತುಳಸಿ, ದಿನಕ್ಕೆ 2 ಎಲೆನ ಮಗುಗೆ ಕೊಡ್ತಾ ಹೋಗಿ, ಖಂಡಿತವಾಗ್ಲೂ ಯಾವುದೇ ರೀತಿ ಇನ್ಫೆಕ್ಟ್ ಆಗೋದಿಲ್ಲ. ನಾನು ಹೇಳ್ತಿರೋದು it's avoid our ಪ್ಯಾನಿಕ್ನೆಸ್. ಅಂದರೆ ಒಂದು ಜ್ವರ ಬಂದ ತಕ್ಷಣ ಈಗ ಪ್ಯಾನಿಕ್ ಆಗೋ ಬದಲು ಸುಮ್ಮನೆ ಈ ಥರ ಹೋಮ್ ರೆಮಿಡೀಸ್ನ ನಾವು ಮಾಡ್ಬೋದು. ಆಮೇಲೆ ಈಗ ಮೋಸ್ಟ್ ಕಾಮನ್ ಏನು ಸೂಪರ್ ಸ್ಟಾರ್ ಅಂತ ಅಂದರೆ ಡೆಂಗ್ಯೂಲಿ papaya. papaya ಲೀಫ್ನ ಮಕ್ಕಳು ತಿನ್ನೋದಿಲ್ಲ, ಕಹಿ ಕಹಿ ಇರುತ್ತೆ, ಮತ್ತು ಆ ಥರ ಎಲೆಗಳನ್ನ ಮಕ್ಕಳು ತಿನ್ನೋದೇ ಇಲ್ಲ. ಅದ್ರ ಬದಲು ದಿನ ನಾವು ಪರಂಗಿ ಹಣ್ಣನ್ನು ಕೊಡೋದ್ರಿಂದ ಏನು ತಪ್ಪಾಗಲ್ಲ. ಅದು ಅವರ ಕರಳಿಗೂ ಒಳ್ಳೆಯದು, ಡೈಜೆಷನ್ಗೂ ಒಳ್ಳೆಯದು, ಪ್ಲಸ್ ಅವ್ರ ಇಮ್ಯೂನ್ ಬೂಸ್ಟರ್ಗೂ ಸಿಕ್ಕಾಬಟ್ಟೆ ಒಳ್ಳೆಯದು. ಈ papaya ಒಂದು ಬ್ಲಡ್ ಎನ್ಹಾನ್ಸರ್, ಅಂದರೆ ಆ ಬ್ಲಡ್ ಸೆಲ್ ಉತ್ಪತ್ತಿಗಳನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಸೊ ಹಂಗಾಗಿ ಅದು ಬಂದು ತಡೆಯೋಕ್ಕಿಂತ ಇದು ಬೆಸ್ಟ್ ಅಂತ ನನಗನ್ನಿಸ್ತು. ಜೊತೆಗೆ ನೀವು ಅಮೃತ ಬಳ್ಳಿ ಅಂತ ಕೇಳಿದ್ದೀರಾ? ಇದು ದೇವಲೋಕದ್ದೇ ರೀ. ಅದನ್ನು ನೀವು ಆರಾಮಾಗಿ ಮಕ್ಕಳಿಗೆ ಕೊಡ್ಬೋದು ಅವರು ತಿಂದರೆ. ಓಕೆ, ಸೊ ಜೊತೆಗೆ ಈ ನುಗ್ಗೆ ಸೊಪ್ಪುಗಳು ಆದಷ್ಟು ಐರನ್ ರಿಚ್, ಜೊತೆಗೆ ಬೆಲ್ಲವನ್ನು ಕೊಡಿ ಆರಾಮಾಗಿ, ಮೊಸರನ್ನ ಕೊಡಿ. ಬಟ್ ಶೀತ ಇದ್ದರೆ ಈ ಥರ ಹಣ್ಣು ಮೊಸರನ್ನ ಸ್ವಲ್ಪ ದಿನ ಅವಾಯ್ಡ್ ಮಾಡಿ, ಆಮೇಲೆ ಶೀತ ನೆಗಡಿ ಕೆಮ್ಮು ಎಲ್ಲ ಹೋದ್ಮೇಲೆ ಆರಾಮಾಗಿ ನೀವು ಕೊಡ್ಬೋದು. ಬಟ್ ಮಕ್ಕಳನ್ನ ಸ್ವಲ್ಪ ಕೇರಾಗಿ ನೋಡ್ಕೊಳ್ಳಿ. ಸ್ವಲ್ಪ ಮೈ ಬಿಸಿ ಆದ ತಕ್ಷಣನೂ ಒಂದು ಥರ್ಮೋಮೀಟರ್ ಯಾವಾಗಲೂ ನಿಮ್ಮ ಮನೇಲಿ ಇಟ್ಕೊಂಡು ಅವ್ರನ್ನ ಮೈ ಬಾಡಿನ ಚೆಕ್ ಮಾಡ್ತಾ ಹೋಗಿ. So this is the best way ನನ್ನ ಪ್ರಕಾರ dengue ನ ಅವಾಯ್ಡ್ ಮಾಡ್ಬೋದು ಅಂತ. ಸೊ ವೈರಸ್ಗೆ ಗುಡ್ ಬೈ ಹೇಳ್ತಾ, ನಾನು ನಿಮಗೆ ಬಾಯ್ ಬಾಯ್ ಹೇಳ್ತಾ, ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.